ಹಲೋ, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel.
ತೋ ಶಾಂಪು ತಗೋಬೋಗು.
ಗಾಡಿ ತೊಗೊಂಡೋಗಿ ಶಾಂಪು ತಗೋಬಾ.
ಕ್ಲಾಪ್ ಮಾಡು, ಕ್ಲಾಪ್. ಅಯ್ಯೋ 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 ಅಯ್ಯೋ, ಬ್ಯಾಲೆನ್ಸ್ ಬ್ಯಾಲೆನ್ಸ್.
ಲೈಫಲ್ಲಿ ಸ್ಟ್ಯಾಂಡ್ ತೊಗೊಳೋದು ಎಷ್ಟು ಕಷ್ಟ ಅಂತ ನಾನು ಕಲಿಬೇಕು ಅಲ್ಲ ಮಗನೇ.
ಆ ಗುಡ್ ಬಾಯ್.
ಹೇಳ್ನಲ್ಲಪ್ಪ ಅಂತೂ ಫೈನಲ್ಲಿ.
ಏ ಮಾಡ್ತಾನೆ. ಕ್ಲಾಪ್ ಮಗನೇ, ಕ್ಲಾಪ್ ಕ್ಲಾಪ್ ಮಾಡು, ಪಪ್ಪಂಗೆ ತೋರ್ಸು.
ಮಾಡು ಗುಂಡು.
Good ಬಾಯ್.
Very good.
ಅಯ್ಯೋ ಬಿಡು, ಕಾಲು ಮುಟ್ಬಾರ್ದು, ಬಿಡು ಕಾಲು ಬಿಡು.
ಮಕ್ಕಳು ಎಷ್ಟು ಬೇಗ ಬೆಳೀತಾರೆ ಅಂದರೆ ಗೊತ್ತೇ ಆಗೋದಿಲ್ಲ ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂತ. ನನಗಿನ್ನೂ ಅವನು ಇವಾಗ ಹುಟ್ಟಿದಾನೆ, ಸ್ವಲ್ಪ ದಿವಸ ಆಗಿದೆ ಅನ್ನಿಸ್ತಿದೆ, ಆಗಲೇ 9 ಮಂತ್ಸ್, ಆಗಲೇ ನಡಿಯೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ, ನಿಂತ್ಕೊತಾನೆ, ತೀಟೆ ಮಾಡ್ತಾನೆ, ಅವ್ರ ಅಪ್ಪಂಗೆಲ್ಲ ಆಟ ಆಡಿಸ್ತಾನೆ. ಅವ್ನು ಬೆಳೆಯೋದನ್ನ ನೋಡೋದೇ ಒಂದು ಖುಷಿ ಆಗ್ತಾಯಿದೆ. ಆ್ಯಂಡ್ ಎವ್ರಿ ಡೇ ಒಂದೊಂದು ಮೈಲ್ ಸ್ಟೋನ್ ರೀಚ್ ಆಗ್ತಾ ಇದ್ದಾನೆ, ಅದು ಇನ್ನೂ ಖುಷಿ ಕೊಡ್ತಾ ಇದೆ. ನೋಡ್ತಾ ನೋಡ್ತಾನೆ ನನ್ನ ಮಗನಿಗೆ 9 ಮಂತ್ಸ್ ಬಿದ್ದೇ ಬಿಡ್ತು. ಸೊ ಇವಾಗ 9th month run ಆಗ್ತಾಯಿದೆ. ಸೊ ಹಾಗಾಗಿ ಅವನ್ನ ಕರ್ಕೊಂಡು ನಾವು ಮನೆ ದೇವ್ರಿಗೆ ಹೋಗಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಆ್ಯಂಡ್ ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಮನೆ ಕಡೆ 9ನೇ ತಿಂಗಳಿಗೆ ಮುಡಿ ಕೊಡ್ತಾರೆ. ಸೊ ಹಾಗಾಗಿ ಇವನಿಗೆ ಮುಡಿ ಕೊಡಬೇಕು ದೇವ್ರಿಗೆ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಅದಕ್ಕೆ ಇವಾಗ ಎಲ್ಲನೂ ಶಾಪ್ ಮಾಡ್ಕೊಂಡು ಬಂದಿದ್ದೀವಿ. ದೇವ್ರಿಗೆ ಮಡ್ಲಕ್ಕಿಗೆ ಸೀರೆ, ಬಟ್ಟೆ ಮತ್ತು ಹೂವು ಎಲ್ಲನೂ ತಂದಿದ್ದೀನಿ. ಕೆಲವೊಬ್ಬರು 3 ಮಂತ್ಸಿಗೆ ಕೊಡ್ತಾರೆ, ಕೆಲವೊಬ್ಬರು 5 ಮಂತ್ಸಿಗೆ ಕೊಡ್ತಾರೆ, ಅವ್ರವ್ರ ವಿಶ್ ಪ್ರಕಾರ ಕೊಡ್ತಾರೆ. ಆ್ಯಂಡ್ ನಾವು 9 ಮಂತ್ಸಿಗೆ ಕೊಡ್ತಾಯಿದ್ದೀವಿ. ಆ್ಯಂಡ್ ನನ್ನ ಮಗನಿಗೆ 3 ಮಂತ್ಸಲ್ಲಿ ಮುಡಿ ಕೊಡೋದಕ್ಕೆ ತಲೇಲಿ ಕೂದಲೇ ಬೆಳೆದಿರಲಿಲ್ಲ ಅಷ್ಟೊಂದು. ಇವಾಗ ಒಂದು ಸ್ವಲ್ಪ ಚೆನ್ನಾಗಿದೆ. ಸೊ ಇವಾಗ ಕೊಡೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾಯಿದ್ದೀವಿ. ನಾನು ನಮ್ಮ ಮನೆ ದೇವ್ರಿಗೆ ಕೊಡೋಣ ಅಂತ ಹೇಳಿ ಸಪ್ರೇಟಾಗಿ ಸೀರೆ ಮತ್ತು ಪಂಚೆ ಶಲ್ಯ ಎಲ್ಲ ತಂದಿದ್ದೀನಿ. ನಮ್ಮ ಮನೆ ದೇವ್ರು ಬಂದು ರಂಗನಾಥ ಸ್ವಾಮಿ, ತೋಪಿನ ರಂಗನಾಥ ಸ್ವಾಮಿ, ಅದು ತುಮಕೂರು ಹತ್ರ ಬರುತ್ತೆ. ಸೊ ಹಾಗಾಗಿ ಅಲ್ಲಿ 2 ಸೀರೆ, ಒಂದು ಪಂಚೆ ಶಲ್ಯ ಅಂತ ಹೇಳಿ ಪ್ಯಾಕ್ ಮಾಡ್ತಾಯಿದ್ದೀನಿ. ನಾವು ನಮ್ಮ ಮಗನಿಗೆ ಮುಡಿ ಕೊಡ್ತಾ ಇರೋದು ಕೂಡ ಅಲ್ಲೇ ನಮ್ಮ ಮನೆ ದೇವ್ರಿಗೆ. ಹಾಗಾಗಿ ನೈಟೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆನ್ the way ಹೋಗ್ತಾನೂ ತೊಗೊಬೋದು, ಬಟ್ ನಾವೆಲ್ಲ ತೊಗೊಂಡು ದೇವಸ್ಥಾನ ರೀಚ್ ಆಗೋಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡುತ್ತೆ. ನಮ್ಮ ಮಗನ ಇಟ್ಕೊಂಡು ನಾವು ಅಷ್ಟೆಲ್ಲ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಮಾರ್ಕೆಟ್ಗೆ ಹೋಗಿ ನಾನು ನನ್ನ ಹಸ್ಬೆಂಡ್ ಇದನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದುಬಿಟ್ಟಿದ್ದೀವಿ ಮುಂಚೆನೇ. ಯಾವ್ಯಾವ ದೇವ್ರಿಗೆ ಯಾವ್ಯಾವುದು ಅಂತ ಹೇಳಿ ನೀಟಾಗಿ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀವಿ. ಸೊ ಬೆಳಗ್ಗೆ ದರ್ಶನಕ್ಕೆ ಹೋಗಬೇಕಾದ್ರೆ ನೀಟಾಗಿ ಎತ್ಕೊಂಡು ಹೋಗಿ ಕೊಟ್ಬಿಟ್ಟು ತೊಗೊಂಡು ಬರ್ಬೋದು ಅಂತ ಹೇಳಿ ಮುಂಚೆನೇ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವ್ರಿಗೆಲ್ಲ ಪೂಜೆ ಮಾಡಿ ರೆಡಿ ಆಗಿದ್ದೀವಿ. ಇನ್ನೇನು ಹೊರಡಬೇಕು ನಾವಿವಾಗ.
ಸಂಜೆ ಅಷ್ಟೊತ್ತಲ್ಲಿ ಫುಲ್ ಹೆಂಗ್ ಕಾಣಿಸ್ತಲ್ಲ ಗೊತ್ತಿಲ್ಲ ಅಲ್ಲ. ಇರೋದೇ ಕಡಿಮೆ, ಅದ್ರಲ್ಲೂ ಇನ್ನೂ ಕಡಿಮೆ ಆಗೋದ್ರೆ ಹೆಂಗೋ ಅಲ್ಲೇನಾ? ಹೆಂಗೋ ಇವಾಗ ಇರೋದಕ್ಕೆ ಚೆನ್ನಾಗಿ ಕಾಣಿಸ್ತಾವನೆ.
ಅವ್ನ್ ಕೂದ್ಲಿದ್ರೇನೆ ಲಕ್ಷಣ, ಕೂದ್ಲು ಬಂದ್ಮೇಲೆ ಸಕ್ಕದಾಗಿ ಕಾಣಿಸುತ್ತೆ.
ಕೂದ್ಲಿಲ್ಲ ಅಂದ್ರೆ ನೋಡಕ್ಕೆ
ಆ್ಯಂಡ್ ಕೆಲವ್ರು ಅನ್ಕೊಬೋದು, ಮುಡಿ ಕೊಡೋಕೆ ಹೋಗ್ತಾ ಇದ್ದಾರೆ, ಬರೀ ಮನೆಯವ್ರು ಮಾತ್ರ ಹೋಗ್ತಾ ಇದ್ದಾರೆ, ಬರೀ ಇವ್ರು ಮಾತ್ರ ಪೂಜೆ ಮಾಡ್ಕೊಂಡು ಬರ್ತಾರೆ, ಅದಕ್ಕೇನು ಫಂಕ್ಷನ್ ಏನೂ ಮಾಡ್ತಿಲ್ಲ ಅಂತ. ಮಾಡಬೇಕು ಅಂತಲೇ ನಾವು ಮುಂಚೆಯಿಂದ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಕೆಲವ್ರದ್ದು ಟ್ರೂ ಕಲರ್ಸ್ ಎಲ್ಲ ಗೊತ್ತಾಗಿ, ನಾನು ಪ್ರೆಗ್ನೆಂಟ್ ಆದಮೇಲೆ ಜನ ಹೇಗೆ ಏನು ಅಂತ ಅರ್ಥ ಆಗಿದ್ದು. ಅದರಲ್ಲೂ ನನ್ನ ಮಗ ಹುಟ್ಟಿದ್ಮೇಲೆ ನಮ್ಗೆ ಇನ್ನೂ ಚೆನ್ನಾಗಿ ಅರ್ಥ ಆಯಿತು, ಯಾರ್ಯಾರು ಹೆಂಗೆ ಹೆಂಗೆ ಇರ್ತಾರೆ, ಏನೇನು ಮಾಡ್ತಾರೆ, ಚೆನ್ನಾಗಿದ್ದರೆ ಸಹಿಸ್ಕೊಳ್ಳೋದಿಲ್ಲ ಅಂತಲೂ ತುಂಬ ಚೆನ್ನಾಗಿ ಗೊತ್ತಾಯಿತು. ಹಾಗಾಗಿ ಅವ್ರನ್ನೆಲ್ಲ ಕರೆಸಿ ತಿನ್ನಿಸಿ ಉಣಿಸಿ ಅವ್ರಿಗೆಲ್ಲ ಮೆಚ್ಚಿಸೋ ಅವಶ್ಯಕತೆ ಇಲ್ಲ ಅಂತಲೂ ನಮಗೆ ಗೊತ್ತಾಯಿತು. ಅದ್ರ ಬದಲು ನಾವು ಪ್ರೂವ್ ಮಾಡಬೇಕಾಗಿರೋದು ಏನು ಅಂತ ದೇವ್ರಿಗೆ, ದೇವ್ರಿಗೆ ಗೊತ್ತು ನಾವೇನಂತ ಹೇಳಿ. ಹಾಗಾಗಿ ಜನನ ಕರೆದು ಅವ್ರಿಗೆ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾವೇ ಡಿಸೈಡ್ ಮಾಡ್ಕೊಂಡ್ವಿ, ನಮ್ಗೆ ಹೆಂಗೆ ಬೇಕೋ ಹಾಗೆ ಮಾಡೋಣ, ಯಾರನ್ನೂ ಮೆಚ್ಚಿಸೋ ಅವಶ್ಯಕತೆ ಇಲ್ಲ ಅಂತ ಹೇಳಿ. ದೇವ್ರಿಗೆ ಸೇವೆ ಮಾಡಿದ್ರೆ ಪುಣ್ಯ ಬರುತ್ತೆ. ನಮಗೆ ನನ್ನ ಫ್ಯಾಮಿಲಿಗೆ ಒಳ್ಳೇದು ಮಾಡಬೇಕಾಗಿರೋದು ದೇವರು, ದೇವ್ರ ಆಶೀರ್ವಾದ ಬೇಕೇ ಹೊರ್ತು ಈ ಸೋ ಕಾಲ್ಡ್ ರಿಲೇಟಿವ್ಸ್ದು ಇವ್ರದ್ದೆಲ್ಲ ಅವಶ್ಯಕತೆ ಇಲ್ಲ ಅಂತ ಗೊತ್ತಾಗಿಯೇ ನಾವು ಈ ಡಿಸಿಷನ್ ತೊಗೊಂಡಿದ್ದೀವಿ. ಹೋಪ್ಸು ಅರ್ಥ ಆಗುತ್ತೆ ಅನಿಸುತ್ತೆ ಜನಕ್ಕೆ, ಯಾಕೆ ಯಾರಿಗೂ ಕರೀದೆ ಯಾರಿಗೂ ಹೇಳ್ದೆ ಮಾಡ್ಕೊತಿದ್ದೀವಿ ಅಂತ. ನಾವು ಯೂಶ್ವಲಿ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರೆ ನಾನು ಕಾರ್ ಪೂಜೆ ಮಾಡದೆ ಮುಂದೆ ಹೋಗೋದೇ ಇಲ್ಲ. ಕಾರಿಗೆ ಪೂಜೆ ಮಾಡಿ ಅರ್ಶಿನ ಕುಂಕುಮ ಇಟ್ಟು ಒಳಗಡೆ ಇರೋ ವಿಘ್ನೇಶ್ವರಂಗೆ ಪೂಜೆ ಮಾಡಿ ಹೂವು ಹಾಕಿ ಅದಾದಮೇಲೆ ಲಿಂಬೆಹಣ್ಣೆಲ್ಲ ಇಟ್ಟು ಅದನ್ನು ತುಳ್ಕೊಂಡೆ ಮುಂದೆ ಹೋಗೋದು. ನಾವೆಲ್ಲಾದರೂ ಔಟಿಂಗ್ ಹೋಗ್ತಾಯಿದ್ದೀವಿ ಅಥವಾ ಸುಮ್ಮನೆ ಹೋಗ್ತಾಯಿದ್ದೀವಿ ಅಂದರೆ ಮಾತ್ರ ಹಾಗೆ ಹೋಗ್ತೀವಿ. ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂದರೆ ನಾನು ಮಾಡೋ ಫಸ್ಟು ಕೆಲಸನೇ ನಮ್ಮ ಕಾರ್ಗೆ ಪೂಜೆ ಮಾಡಿ ಅದಾದಮೇಲೆ ಮುಂದೆ ಹೋಗೋದು. ಕಾರಾಗಲಿ ಬೈಕಾಗಲಿ ನನಗೆ ಅದೇ ಎಮೋಷನ್ಸ್ ಇರೋದು ಅದ್ರ ಮೇಲೆ. ಯಾಕಂದರೆ ನಮ್ಮನ್ನ ಕರ್ಕೊಂಡು ಸೇಫಾಗಿ ಹೋಗಿ ಕರ್ಕೊಂಡು ಬರಬೇಕಾಗಿರೋದು ಅದೇ. ಸೊ ಹಾಗಾಗಿ ನನಗೆ ಸೇಫಾಗಿರಬೇಕು ಟ್ರಾವೆಲಿಂಗು, ಸ್ಮೂತಾಗಿರಬೇಕು ಡ್ರೈವಿಂಗು, ಏನೂ ತೊಂದರೆ ಆಗಬಾರ್ದು, ಮಧ್ಯದಲ್ಲಿ ಏನೂ ಪ್ರಾಬ್ಲಮ್ ಬರಬಾರ್ದು ಅಂತ ಹೇಳಿ ಹಿಂಗೆ ಪೂಜೆ ಮಾಡ್ತೀನಿ. ಬೆಳಗ್ಗೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೊರಡೋ ಬ್ಯುಸಿಲಿ ನಾವು ಮನೇಲಿ ಏನೂ ಟಿಫನ್ ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ. ಆ್ಯಂಡ್ ಅಮ್ಮ ಕೂಡ ದೇವ್ರಿಗೆ ಹೂವು ಕಟ್ಕೊತಾಯಿದ್ರು ಬ್ಯಾಕ್ ಸೀಟಲ್ಲಿ, ಮಡ್ಲಕ್ಕಿಗೆ ಕನಕಾಂಬರ ಹೂವು ಮಲ್ಲಿಗೆ ಹೂವು ಕೊಡಬೇಕಂತ ಹೇಳಿ.
Welcome ಮಾಡು ನನ್ನ ಚಾನಲ್ಗೆ. ನಾ ಹೆಂಗ್ ಮಾಡ್ತೀನಿ ಹಂಗ್ ಮಾಡು.
ನೀನ್ ಹೆಂಗ್ ಮಾಡ್ತೀಯ?
ನನ್ನ ಚಾನಲ್ ಯೂಟ್ಯೂಬ್ ನೋಡಲ್ವಾ ನಂದು? ನನ್ನ ವೀಡಿಯೋಸು?
ನೋಡಿದ್ರೆ?
ನನ್ನ ವೀಡಿಯೋಸಲ್ಲಿ ನಾನು ಹೆಂಗೆ ಹೇಳ್ತೀನಿ ಆ ಥರ ಹೇಳು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಅಂತ ನೀನ್ ಹೇಳೋದು.
ಆಮೇಲೆ ಹೇಳ.
ಅಷ್ಟೇ.
ನಾಚಿಕೆ,
ನಾಚಿಕೆ.
ಊರಿಂದ ಆಚಿಕೆ.
ನಾಚಿಕೆ.
ತಿಂಡಿ ಕೊಡ್ಸಲ್ವೇನು?
ತಿಂಡಿ 12 ಗಂಟೆಗೆ.
ಹೌದಾ? ನನ್ನ ಹೊಟ್ಟೆಗೆ ಏನಾದರೂ ಹಾಕ್ಬಿಟ್ಟು ಆಮೇಲೆ ಮಾತಾಡ.
ತಿಂಡಿ ತಿಂದಿಲ್ಲ ಅಂತ ಹೇಳಿ ಭಟ್ರು ತಟ್ಟೆ ಇಡ್ಲಿ ಕಾರ್ನರಿಗೆ ಬಂದಿದ್ದೀವಿ. ಯಮ್ಮಿ ಯಮ್ಮಿ ತಟ್ಟೆ ಇಡ್ಲಿ ಉದ್ದಿನ ವಡೆ ತಿನ್ನೋಕ್ಕಂತ. ತಿಂದಮೇಲಂತೂ ನನಗಿನ್ನೂ ಒಂದೆರಡು ಇಡ್ಲಿ ತಿನ್ನಬೇಕು ಅನ್ನೋಷ್ಟು ಟೇಸ್ಟಿಯಾಗಿತ್ತು. ಇಡ್ಲಿ ಅಂತೂ ಫುಲ್ ಸಾಫ್ಟಾಗಿ ಮಲ್ಲಿಗೆ ಹೂವಿನ ಥರ ಇತ್ತು. ಆ್ಯಂಡ್ ಚಟ್ನಿ ಎಲ್ಲ ಫ್ಲೇವರ್ ಸಕ್ಕತ್ತಾಗಿತ್ತು. ತಿಂದ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ನನ್ನ ಮಗ ಇವಾಗ ಅಪ್ಪ ಅಂತ ಹೇಳೋದು ಕಲ್ತಿದ್ದಾನೆ ನೋಡಿ, ಎಷ್ಟು ಮುದ್ದಾಗಿ ಹೇಳ್ತಾನೆ ಅಪ್ಪ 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 ಅಂತ ಹೇಳಿ. ಅವ್ನು ಜಪ ಮಾಡ್ತಾ ಇರ್ತಾನೆ. ಅವರಪ್ಪ ಏನಾದರೂ ಬಂದಿಲ್ಲ, ಕೆಲ್ಸಕ್ಕೆ ಹೋಗಿದ್ದಾರೆ ಅಂದರೆ ಸಾಕು, ಕುತ್ಕೊಂಡು ಅಪ್ಪ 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 ಅಂತಾನೆ, ನೋಡಿಲ್ಲ ಅಂದರೆ. ನಾವು ಇಡ್ಲಿ ತಿನ್ನಬೇಕಾದ್ರೆ ಮಲ್ಕೊಂಡಿದ್ದ, ಅದಾದಮೇಲೆ ಲಾಸ್ಟಲ್ಲಿ ಎದ್ದ. ಒಂದು ಸ್ವಲ್ಪ ಇಡ್ಲಿನೂ ತಿಂದು ಅದಾದಮೇಲೆ ನಾನು ಪ್ಯಾಕ್ ಮಾಡ್ಕೊಂಡು ಹೋಗಿದ್ದೆ ಸರಿನಾ, ಅದನ್ನು ಕೂಡ ತಿನ್ನಿಸ್ದೆ. ಈಗ ತಿಂದ್ಬಿಟ್ಟು ಆರಾಮಾಗಿ ಕುತ್ಕೊಂಡಿದ್ದಾನೆ. ಊಟ ನಿದ್ದೆ ಸರಿಯಾಗಾಗಿದೆ. ಇನ್ನು ದೇವಸ್ಥಾನಕ್ಕೆ ಹೋದರೆ ಅವನೇನು ತರಲೆ ಮಾಡಲ್ಲ, ಅಳೋದು ಇಲ್ಲ, ಆರಾಮಾಗಿರ್ತಾನೆ ನಮ್ಮ ಜೊತೆ.
ಬೇಕಾ ಬೇಕಾ?
ಎಷ್ಟೊತ್ತು ಒಂದು ಕಾಯಿ ಕೊಡಿ, ಕಾಯಿ ಹೊಡಿಯೋಕ್ಕೆ
ಹೇಳ್ತಾ ಐತೆ.
ತೇರ್ತಿದ್ರೇನೋ ಹೊಡಿ.
ಫಸ್ಟ್ ನಾವು ಮಾರಮ್ಮ ದೇವಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನ ಬಂದು ಎತ್ತೇನಹಳ್ಳಿಲಿದೆ. ಎತ್ತೇನಹಳ್ಳಿ ಮಾರಮ್ಮ ಅಂತ ಹೇಳಿ ಕರೀತಾರೆ. ಸೊ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಮಡ್ಲಕ್ಕಿ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಇಲ್ಲಿಂದ ಎದುರುಗಡೆ ಒಂದು ಲಕ್ಷ್ಮೀ ದೇವಿ ದೇವಸ್ಥಾನ ಕೂಡ ಇದೆ. ಅಲ್ಲಿಗೂ ಕೂಡ ಮಡ್ಲಕ್ಕಿ ತಂದಿದ್ವಿ. ಅದನ್ನೆಲ್ಲ ಇವಾಗ ತಟ್ಟೆಗೆ ಜೋಡಿಸ್ಕೊಂಡು ಇದನ್ನು ಕೊಟ್ಟು ಇಲ್ಲಿಂದ ಪೂಜೆ ಮಾಡಿಸ್ಕೊಂಡು ನಾವು ಹೊರಡ್ತೀವಿ ನಮ್ಮ ಮನೆ ದೇವರು ತೋಪಿನ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ.
ದೇವಸ್ಥಾನ ರೀಚ್ ಆದ್ವಿ. ದೇವಸ್ಥಾನದ ಒಳಗೋಗಿ ಮಡ್ಲಕ್ಕಿ ಸಾಮಾನೆಲ್ಲ ಪ್ಲೇಟಿಗೆ ಜೋಡಿಸ್ಕೊಂಡ್ವಿ. ಅದಾದಮೇಲೆ ಪುರೋಹಿತ್ರ ಹತ್ರ ಮಗುಗೆ ತೀರ್ಥ ಹಾಕಿಸ್ಕೊಂಡ್ವಿ. ಮುಡಿ ಕೊಡಬೇಕು ಅಂತ ಹೇಳಿದ್ದಕ್ಕೆ ಅವರು ಮಗುಗೆ ತೀರ್ಥ ಹಾಕಿದ್ರು ತಲೆಗೆ. ಅದಾದಮೇಲೆ ಮುಡಿ ಕೊಟ್ಬಿಟ್ಟು ಅವ್ನಿಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬನ್ನಿ, ಪೂಜೆ ಮಾಡೋಣ ಅಂತ ಹೇಳಿದ್ರು. ಅವ್ರನ್ನ ಕರ್ಕೊಂಡು ಬಂದಿದ್ದೀವಿ ಈಗ ಮುಡಿ ಕೊಡೋದಕ್ಕಂತ ಹೇಳಿ. ನನ್ನ ಹಸ್ಬೆಂಡ್ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ರು, ಅಯ್ಯೋ ಮುಡಿ ಕೊಡೋದಲ್ಲಿ ಹೆಂಗೆ ಏನೋ ನಂಗೆ ಅಷ್ಟೊಂದು ಗೊತ್ತಿಲ್ವಲ್ಲ, ಏನು ಮಾಡೋದು ಅಂತ. ನೋಡಿದ್ರೆ ದೇವ್ರ ದಯೆ, ಅವತ್ತು ಫುಲ್ ಜನ ಇದ್ದರು ಸಿಕ್ಕಾಪಟ್ಟೆ. ಆ್ಯಂಡ್ ಅಲ್ಲೂ ಎಷ್ಟೋ ಮಕ್ಳಿಗೆ ಮುಡಿ ಕೊಡ್ತಾಯಿದ್ರು. ಸೊ ಮುಡಿ ತೆಗಿತಾರಲ್ಲ, ಅವರು ಕೂಡ ಅಲ್ಲೇ ಇದ್ದರು. ಆ್ಯಂಡ್ ಅಲ್ಲಿದ್ದವರು ಕೂಡ ತುಂಬ ನನ್ನ ಮಗನ ಇಷ್ಟಪಟ್ಟು ಅವನಿಗೆ ಆಟ ಆಡಿಸ್ಕೊಂಡು, ಅವ್ನು ಸ್ಟಾರ್ಟಿಂಗ್ ಸುಮ್ಮನೆ ಇದ್ದ, ಅದಾದಮೇಲೆ ಅಳೋದಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅಲ್ಲಿದ್ದವರೆಲ್ಲ ಬಂದು ಅವನಿಗೆ ಸಮಾಧಾನ ಮಾಡೋದು, ಆಟ ಆಡ್ಸೋದು ಎಲ್ಲ ಮಾಡ್ತಾಯಿದ್ರು. ಅವಾಗ ಅಂದ್ಕೊಂಡ್ವಿ ಯಾರೂ ಬೇಡ, ಸುಮ್ಮನೆ ಬ್ಯಾಕ್ ಸ್ಟ್ಯಾಬ್ ಮಾಡ್ತಾರೆ ಅಂತ ಹೇಳಿ ದೇವರೊಬ್ಬ ಇರ್ತಾನೆ ಅಂತ ಬಂದ್ವಿ. ನೋಡಿದ್ರೆ ದೇವರೇ ಹೆಲ್ಪ್ ಮಾಡೋದಕ್ಕೆ ಅಂತ ಹೇಳಿ ತುಂಬ ಜನನ ನಮಗೆ ಕೊಟ್ಟಿದ್ದರು. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಅಲ್ಲೇ ಯಾರೋ ಒಬ್ಬರು ಮನೇಲಿ ಸೋಲಾರಲ್ಲಿ ಬಿಸಿ ನೀರು ಬರುತ್ತೆ, ತಗೊಳ್ಳಿ ಮಗುಗೋಸ್ಕರ ಅಂತ ಹೇಳಿ ನನ್ನ ಹಸ್ಬೆಂಡ್ಗೆ ಕರ್ದು ಬಿಸಿನೀರು ಕೂಡ ಕೊಟ್ಟರು. We felt so blessed, ಯಾಕಂದರೆ ನಾವು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಸುಲಭವಾಗಿ ಎಲ್ಲ ಸಿಗುತ್ತೆ, ಇಷ್ಟು ಸುಲಭವಾಗಿ ಈ ಕೆಲಸ ಎಲ್ಲ ಮುಗ್ದೋಗುತ್ತೆ ಅಂತ ಹೇಳಿ. ದೇವರು ಆಶೀರ್ವಾದ ಒಂದಿರಬೇಕು ಅಂತ ಇದಕ್ಕೇ ಹೇಳೋದು. ದೇವರೊಬ್ಬರು ನಮ್ಮ ಜೊತೆ ಇದ್ದರೆ ಯಾರು ಏನೂ ಮಾಡೋಕ್ಕಾಗೋದಿಲ್ಲ ಅಂತ. ಆ್ಯಂಡ್ ಗುಂಡ ಅಂತೂ ಎಲ್ರಿಗೂ ಇಷ್ಟ ಆಗಿಬಿಟ್ಟಿದ್ದ, ಎಲ್ಲ ಬಂದು ಮಾತಾಡ್ಸೋದು, ಆಟಾಡ್ಸೋದು ಮಾಡ್ತಾಯಿದ್ರು. ನಾವು ನಮ್ಮ ಮನೆ ದೇವ್ರ ವಾರ ಸ್ಯಾಟರ್ಡೆ ಬಂದಿದ್ವಿ. ಸೊ ಸಿಕ್ಕಾಪಟ್ಟೆ ಜನ ಇದ್ದರು. ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಾಯಿತು. ಇಲ್ಲಿಂದ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಿನ್ಕೊಂಡು ನಾವು ಇಲ್ಲಿಂದ ಹೊರಟ್ವಿ.
ಮತ್ತೆ ಕಾಸು ಕೊಡು. ನೀರೆಲ್ಲ ಹಿಡ್ಕೊಳ್ಳೋದು.
ಜನ ಕಸ್ತೀವಿ ಕೊಡೋಣ.
ಎಲ್ಲಿ, ಯಾವ ಏರಿಯಾದಲ್ಲಿ?
ನಾವು ಇದೇ ಏರಿಯಾದಲ್ಲಿ.
ತೋರಿಸಿ, ಎಷ್ಟು ಮಾಡಿದೆ ಕಲೆಕ್ಷನ್?
ತಗೋ ನೋಡ್ಕ.
ಏನೋ 300 ಜನ ಗಣೇಶ ಕಲೆಕ್ಷನ್ ಇದು ತಮಟೆವ್ರಂತೆ. 300 ಜನ ಪಕ್ಕನಾ?
ಬೇಕಾ ಬೇಕಾದ್ರೆ ಬಂದು.
ಎಷ್ಟನೇ ತಾರೀಕು ಕುಣ್ಸೋದು?
ಎಷ್ಟು ಕೊಡ್ಬೇಕು?
500.
ಓ.
ಕಾರಿಗೆ 500.
ಹಾ?
ಕಾರಿಗೆ 500, ಟೂ ವೀಲರ್ಗೆ? ಟೂ ವೀಲರ್ಗೆ ಎಷ್ಟು? ಟೂ ವೀಲರ್ಗೆ ಚೇಂಜ್ ಕೊಟ್ಬಿಡಿ. ಚೇಂಜ್ ಕೊಟ್ರೆ.
ಚಿಲ್ಲರೆ ಇರೋದು.
ಏ, ಚಿಲ್ಲರೆ ಯಾರು ಇಸ್ಕೊತಾರೆ? ಅದು ನೋಟ್ ಹುಡುಗರು ಅದೆಲ್ಲ.
ನೋಟ್ ಇಲ್ಲ ಅಲ್ಲಿ.
20, 30 ಎಲ್ಲ ಚೇಂಜ್ ಇಲ್ವಾ?
ಹ್ಞೂ ಹ್ಞೂ ಇಲ್ಲ.
ಎಲ್ಲಿ ಎಷ್ಟೈತೆ ಚೇಂಜ್ ಜೊತೆಗೆ?
ಚೇಂಜ್ 10 ರೂಪಾಯಿ ಐತೆ ಅಷ್ಟೇ.
ಹೋಗಿಲ್ಲ, ನನ್ನ ಹತ್ರನೂ ಕಾಸಿಲ್ಲ ಹಂಗಂದ್ರೆ.
20 200 ರೂಪಾಯಿಗೆ ಐತೆನಾ ಚೇಂಜು?
200 ರೂಪಾಯಿಗ 10 ರೂಪಾಯಿ ಐತಿ.
100 ರೂಪಾಯಿ ಐತೆ ಚೇಂಜು. 50 ಕೊಡು ಆಯ್ತು.
50? ಅಯ್ಯೋ, ಹೋಗಿ ಇಸ್ಕೊಂಬೋಗು.
ಯಾರು ಇವರೆಲ್ಲ ವೇಸ್ಟ್ಗಳನ್ನ ಹಾಕೊಂಡು ನಿನ್ನ ಗಣೇಶ ಕಲೆಕ್ಷನ್ ಮಾಡಿದ್ರು?
ಈ ವೇಸ್ಟ್ಗಳ ಇವ್ರು ಬಂದಿರೋವ್ರ, ಇನ್ನೂ ದೊಡ್ಡವ್ರು ಬಂದಿಲ್ಲ.
ಹಾಂ,
ಇವ್ರನ್ನ ಕೊಡ್ರೆ ನನ್ನ ನೆನಪೈತಿ ಬರಲ್ಲ. ಕೊಡೋಣ.
ನಿನ್ನ ಇದು ಮಾಡ್ಕೊಂಡವ್ರು ನೋಡು.
ಏನು ನಡಿಯಪ್ಪ, ಸುಮ್ಮನೆ ಅವ್ರು ಪೂಜೆ ಮಾಡ್ತಾರೆ, ಟೈಮ್ ಆಗುತ್ತೆ.
ಈ ಸ್ಕೂಲ್ಗೆ ಹೋಗಿರೋರು ಬರ್ಬೇಕು, ಇನ್ನು 4 ಗಂಟೆಗೆ ಬರೋದವ್ರು.
ಹೋಗ, 50 ಚೇಂಜ್ ಇಸ್ಕೊಬಾ ಬೇಗ ಪಟ್ಟಂತ.
ಏ ಹೋಗಲ್ಲ, ಏ ಇಬ್ರು ಎಲ್ಲೈತೋ ಗೊತ್ತಿಲ್ಲ.
ಹೋಗ, ಆಯ್ತು, ಬೇಡ ಹೋಗ.
ಕೊಡೋಣ, ತಗೋಣ, ಕಳ್ಸಿದೀನಿ ನೋಡೋಣ ಅಲ್ಲಿ ಹೋತಾವೆ.
ಹಾಂ, ಈಸ್ಕೊ ಬರ್ಲಿ ತಡಿ, ಆಯ್ತು.
ಓಕೆ.
ಯೂಟರ್ನ್ ನೋಡ್ಕೋತೀನಿ,
ಹಾಂ
ಕಾರ್ ರಿವರ್ಸ್ ಹಾಕತ್ತೀನಿ ತಡಿಲ್ಲ, ಜಾಗ ಬಿಡು ಹೋಗ್ಲಿ.
ಬಿಡ ಆತ.
ಸರಿ, ಬಾಯ್, ಸಿಗ್ತೀವಿ ಬಿಡು.
ಏ ಅಣ್ಣ, ಕೊಟ್ಟ ಬಿಡೋಣ ಅಣ್ಣ. ಇಲ್ಲ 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 ಅಣ್ಣ, ಇಂಥ ಮೋಸ ಮಾಡ್ಬಿಡ, ಕೊಡೋಣ ಕೊಡೋಣ
ಐ, ಏನೋ ಸೆಂಟಿಮೆಂಟ್ ಡೈಲಾಗ್ ಹೊಡಿತಿಲ್ಲ. ಇವನ್ನ ಕರ್ಕೊಂಡು ನೋಡಿ, ನಮ್ಮ ಗುಂಡನ್ನೇ ಹೆಂಗ್ ನೋಡ್ತಾವ ನೋಡು. ನನ್ನ ಮಕ್ಳ ಕರ್ಕೊಂಬಂದು ಗುಂಡು ಹೊಡ್ಸ್ಬಿಟ್ರಲ್ಲ ಅಂತ.
ಕೊಡ ಅಣ್ಣ.
99 80
80 35
ದೊಡ್ಡ ದೊಡ್ಡಪ್ಪ
35 16.
16
ದೊಡ್ಡಪ್ಪ ಕೊಡ್ತಾರ ನಿಂಗೆ?
81. ಹ್ಞೂ ಹ್ಞೂ
ಪುಟ್ಟರಾಜನಾ
ಗಣೇಶ ಕಲೆಕ್ಷನ್ ಸ್ಕ್ಯಾನರ್ ಎಲ್ಲ ಬಂದ್ಬಿಡ್ತಲ್ಲ ಹುಡ್ಗ.
ಎಸ್, ಬಂದ್ಬಿಡ್ತದೆ.
ಹಾಕಿದೀನಿ ಮಗ.
ಇಲ್ಲ ಅಣ್ಣ, ತೋರ್ಸೋಣ.
ಹಾ
ಹಾಂ,
ಹೋಗೋಣ.
ಆಯ್ತಾ, ಖುಷಿನಾ?
ವಾ ವಾ, 50 ರೂಪಾಯಿ ಹಾಕಿದ್ರ ಸಾಕು.
ಹ್ಞೂ ಹ್ಞೂ
ಹಾ ಸಾಕು.
ಅದಕ್ಕೆ ಇನ್ನು 50 ರೂಪಾಯಿ ಸೇರಿಸಿದ್ರೆ ಇನ್ನೂ ಆಗ್ತಿತ್ತು.
ಹ್ಞೂ.
ಓಹೋ.
ದೇವಸ್ಥಾನದಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಗಣೇಶ ಕಲೆಕ್ಷನ್ ಮಾಡ್ತಾಯಿದ್ರು. ಆ್ಯಂಡ್ ನನ್ನ ಹಸ್ಬೆಂಡ್ ಅವ್ರನ್ನ ಗೋಳಿಕೊಂತಾಯಿದ್ರು ರೇಗಿಸ್ಕೊಂಡು. ಒಂಥರ ಚೆನ್ನಾಗಿತ್ತು, ಮಕ್ಕಳು ಮಾತು ಕೇಳೋಕ್ಕೆ ಚಂದ. ಈಗಿನ ಕಾಲದಲ್ಲಿ ಮಕ್ಕಳು ಮನೇಲೇ ಇರ್ತಾರೆ, ಮೊಬೈಲು ಗೇಮ್ಸು ಅದು ಇದು ಅಂದ್ಕೊಂಡು. ಈ ಮಕ್ಕಳು ರೋಡಲ್ಲಿ ಗಣೇಶ ಕಲೆಕ್ಷನ್ ಮಾಡಿಕೊಂಡು ಗಣೇಶ ಕೂರಿಸ್ತಾ ಇರೋದು ಇದೆಲ್ಲ ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ ನನಗೆ. ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನೆನಪಾಗುತ್ತೆ. ಈಗ ಮನೆ ದೇವ್ರಿಗೆ ಮುಡಿ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ನಾವಿವಾಗ ಚಿಕ್ಕನ್ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಕುಣಿಗಲ್ ಹತ್ರ ಬರುತ್ತೆ. ಈ ದೇವರಂತೂ ಸಿಕ್ಕಾಪಟ್ಟೆ ಪವರ್ಫುಲ್. ನೀವು ಯಾರಾದರೂ ಹೋಗಿದ್ದೀರಾ, ಈ ದೇವ್ರ ಬಗ್ಗೆ ಗೊತ್ತಿದೆ ಅಂತ ಅಂದರೆ ಕಮೆಂಟ್ ಮಾಡಿ ತಿಳಿಸಿ.
ಅಲ್ಲಿಂದ ಮುಗಿಸ್ಕೊಂಡು ನಮ್ಮಪ್ಪನ ಮನೆ ದೇವರು ಆದಿಚುಂಚನಗಿರಿ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ ಇಲ್ಲಿಗೆ ಬಂದಿದ್ದೀವಿ. ನಾನು ನನ್ನ ಮಗ ಹುಟ್ಟೋದಕ್ಕೂ ಮುಂಚೆ ಭೈರವನ ಹತ್ರ ಹರ್ಸ್ಕೊಂಡಿದ್ದೆ, ನಾನು ನನ್ನ ಮಗ ಹುಟ್ಟಾದಮೇಲೆ ಅವನ್ನ ಕರ್ಕೊಂಡು ಬರ್ತೀನಿ ದೇವಸ್ಥಾನಕ್ಕೆ, ಮೆಟ್ಲು ಹತ್ಕೊಂಡು ಕರ್ಕೊಂಡು ಬರ್ತೀನಿ ಅಂತ ಹೇಳಿ. ಮೊದಲನೇ ಸಲ ನನ್ನ ಮಗನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ ಆದಿಚುಂಚನಗಿರಿಗೆ. ಸೊ ಹಾಗಾಗಿ ಕೆಳಗಡೆ ಕರ್ಪೂರ ಹಚ್ಚಿ ದೇವ್ರನ್ನ ನೆನೆಸ್ಕೊಂಡು ಅವನ್ನ ಎತ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೀನಿ. ನಾನು ಗುಂಡನ್ನ ಎತ್ಕೊಂಡು ಮೆಟ್ಲು ಹತ್ಕೊಂಡು ಮೇಲೆ ಹೊರಟೆ. ನನ್ನ ಹಸ್ಬೆಂಡ್ ಮತ್ತು ನಮ್ಮಮ್ಮ ಇಬ್ಬರೂ ಕಾರಲ್ಲಿ ಬರೋದಕ್ಕೆ ಹೇಳಿದೆ. ಅವರಿಬ್ಬರು ಬೆಟ್ಟದ ಮೇಲೆ ಕಾರಲ್ಲಿ ಬಂದರು. ನನ್ನ ಹಸ್ಬೆಂಡ್ಗೆ ಪಾಪ ಅಷ್ಟು ದೂರ ಡ್ರೈವ್ ಮಾಡಿರ್ತಾರೆ, ಕಾಲೆಲ್ಲ ನೋವು ಬಂದಿರುತ್ತೆ. ಆ್ಯಂಡ್ ಮಮ್ಮಿನೂ ಅಷ್ಟೆಲ್ಲ ಮೆಟ್ಲು ಹತ್ತಕ್ಕಾಗೋದಿಲ್ಲ ಅಂತ ಹೇಳಿ ಅವರಿಬ್ಬರು ಕಾರಲ್ಲೇ ಬಂದರು. ಇಲ್ಲಿ ಪೂಜೆ ಸಾಮಾನೆಲ್ಲ ಏನು ತಂದಿದ್ವಿ ಅದನ್ನೆಲ್ಲ ಕೊಟ್ಟು ಪೂಜೆಗೆ ಅಂತ ಹೇಳಿ ದೇವ್ರ ದರ್ಶನ ಮಾಡಿಕೊಂಡು ಇಲ್ಲಿಂದ ಮೇಲ್ಗಡೆ ಬೆಟ್ಟದ ಮೇಲೆ ಗಂಗಾಧರೇಶ್ವರ ಸ್ವಾಮಿ ದೇವರಿರ್ತಾರೆ, ಅಲ್ಲಿ ಬಂದು ದರ್ಶನ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ ನಾವು. ಆ್ಯಂಡ್ ದೇವಸ್ಥಾನದಲ್ಲಿ ಪ್ರಸಾದ ತಿಂದಿದ್ದೆ ಲಾಸ್ಟು, ಅದಾದಮೇಲೆ ನಾವೇನೂ ತಿಂದೇ ಇರಲಿಲ್ಲ. ಸೊ ಆನ್ the way ಬರ್ತಾ ಕುಣಿಗಲ್ ಹೈವೇಲಿ ನಮಗೆ ಈ ಉಗ್ಗಿ ಬಂಡಿ ಅನ್ನೋ ಒಂದು ರೆಸ್ಟೋರೆಂಟ್ ಕಣ್ಣಿಗೆ ಕಾಣಿಸ್ತು. ಓ, ಏನೋ ಹೊಸ್ದಾಗಿದೆಯಲ್ಲ, ನಾವು ಇಷ್ಟು ದಿನ ಅಲ್ಲೇ ಟ್ರಾವೆಲ್ ಮಾಡ್ತಿದ್ವಿ ಬಟ್ ನೋಡೇ ಇರಲಿಲ್ಲ, let us try ಅಂತ ಹೇಳಿ ಬಂದ್ವಿ. The whole concept is train ಒಳಗಡೆ ಕುತ್ಕೊಂಡು ತಿನ್ನೋದು. ರೈಲ್ವೆ ಸ್ಟೇಷನ್ ಇರುತ್ತೆ, ಪ್ಲ್ಯಾಟ್ಫಾರ್ಮ್ಸ್ ಇರುತ್ತೆ, ಅಲ್ಲೂ ಕುತ್ಕೊಂಡು ತಿನ್ಬೋದು. ಈ ಥರ ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ನಾವಿವಾಗ ರೈಲ್ವೆ ಸ್ಟೇಷನಲ್ಲಿ ಕುತ್ಕೊಂಡೇ ತಿಂತಾಯಿದ್ದೀವಿ ಅನ್ನೋ ಫೀಲೇ ಕೊಟ್ಟಿದ್ದು ನಮಗಂತೂ. We can choose, ಪ್ಲ್ಯಾಟ್ಫಾರ್ಮಲ್ಲಾದರೂ ಕುತ್ಕೊಂಡು ತಿನ್ಬೋದು, ಇಲ್ಲಾಂದರೆ ಟ್ರೈನ್ ಒಳಗಡೆ AC ಇರುತ್ತೆ, AC coach ಒಳಗಡೆ ಬೇಕಾದರೂ ಕುತ್ಕೊಂಡು ತಿನ್ಬೋದು. ನಾವು ಆಚೆಗಡೆ ಪ್ಲ್ಯಾಟ್ಫಾರ್ಮಲ್ಲೇ ಕುತ್ಕೊಂಡು ಆರ್ಡ್ರ್ ಮಾಡಿದ್ವಿ. ನಾನು ಸ್ಯಾಂಡ್ವಿಚ್, ಬೇಲ್ಪುರಿ, ಮಸಾಲೆ ಪುರಿ, ಸೇವ್ ಪುರಿ ಇದಿಷ್ಟನ್ನು ಆರ್ಡ್ರ್ ಮಾಡಿದ್ದೆ. ಯಾಕಂದರೆ ಆಲ್ರೆಡಿ ಸ್ನ್ಯಾಕ್ ಟೈಮ್ ಆಗೋಗಿತ್ತು. ಸ್ನ್ಯಾಕ್ಸ್ ಟೈಮಲ್ಲೇ ತಿಂದ್ಬಿಡೋಣ, ಇನ್ನೇನಿದ್ರು ಮನೆಗೆ ಹೋಗಿ ಡಿನ್ನರ್ ಮಾಡೋಣ ಅಂತ ಹೇಳಿ ಸ್ನ್ಯಾಕ್ಸ್ ಆರ್ಡ್ರ್ ಮಾಡಿದ್ವಿ. ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಪ್ರೈಸ್ ಕೂಡ ಅಷ್ಟೇ, ಟೇಸ್ಟ್ ತಕ್ಕ ಹಾಗೆ ಪ್ರೈಸ್ ಹಾಕಿದ್ದಾರೆ. ವರ್ತ್ it, ನಮ್ಗೆ ಇಷ್ಟ ಆಯಿತು. We had a great evening here.
ಆ್ಯಂಡ್ ಇಲ್ಲಿ ನಾವು ಈವ್ನಿಂಗ್ ಬಂದಿರೋದ್ರಿಂದ ಬರೀ ಸ್ನ್ಯಾಕ್ಸ್ ಮಾತ್ರ ಇತ್ತು. ಆ್ಯಂಡ್ ಮಸಾಲೆ ದೋಸೆ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. But we wanted to try something new, but ಅಲ್ಲೇನೋ ಡಿಫ್ರೆಂಟಾಗಿ ಏನೂ ಸಿಗಲಿಲ್ಲ. But the concept is nice, and ಮಕ್ಕಳನ್ನ ಕರ್ಕೊಂಡು ಬಂದರೆ ಒಳ್ಳೆ ಅಟ್ರಾಕ್ಷನ್ ಇದೆ ಜಾಗ. ಟ್ರೈನು ಇದೆಲ್ಲ ಇದೆ, ಮಕ್ಕಳು ಆಟ ಆಡೋದಕ್ಕೆ ಒಂದು ಸ್ವಲ್ಪ ಸ್ಪೇಸ್ ಇದೆ, ಮಕ್ಕಳು ಎಂಜಾಯ್ ಮಾಡ್ಬೋದು. ನನ್ನ ಮಗ ಸ್ವಲ್ಪ ದೊಡ್ಡವನಾದರೆ he will definitely enjoy this. And we had a great time here. So ಇಲ್ಲಿಂದ ನಾವು ಸೀದಾ ಮನೆಗೆ ಹೊರಟ್ವಿ. ಆ್ಯಂಡ್ ಯಾರಾದರೂ ಹೋಗಬೇಕು ಅಂತ ಇದ್ದರೆ ಇದು ಕುಣಿಗಲ್ ಹೈವೇಲಿ ನಮಗೆ ಸಿಕ್ಕಿದ್ದು. ನಂಗೆ ಎಕ್ಸಾಕ್ಟ್ ಗೊತ್ತಿಲ್ಲ, ಗೂಗಲ್ ಮ್ಯಾಪ್ಸ್ ಹಾಕ್ಕೊಂಡು ನೋಡಿ.
ಕಂಡಿದ್ದೆ, ಕೇಳಿದ್ದೆ, ಓದಿದ್ದೆ, ಮೆಚ್ಚಿದ್ದೆ ನೂರಾರು ಲವ್ ಸ್ಟೋರಿಯ, ಅವು ಉಲ್ಗಡ್ಡಿ ಆಗೋದ್ವಯ್ಯ.
ಆ್ಯಂಡ್ ಹೀಗಿತ್ತು ನನ್ನ ಮಗನಿಗೆ ಮುಡಿ ಕೊಡೋದು ಮತ್ತು ಮನೆ ದೇವ್ರ ದರ್ಶನ. ಹೋಪ್ ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Bye.